Hello friends, welcome to Geetha Samsara Santhe. ಈ ಮಳೆಗಾಲ ಮತ್ತು ಚಳಿಗಾಲ ಬಂತು ಅಂದರೆ ಗಂಟಲು ನೋವು ಎಲ್ಲರಿಗೂ ಜಾಸ್ತಿ ಆಗುತ್ತೆ. ಗಂಟಲಲ್ಲಿ ಕೆರೆತ ಆಗೋದು, ಗಂಟಲಲ್ಲಿ ಇನ್ಫೆಕ್ಷನ್, ಗಂಟಲಲ್ಲಿ ಟಾನ್ಸಿಲಿಟಿಸ್ ಆಗೋದು, ಅಂದರೆ ಗಳಲೆ ಅಂತ ಹೇಳ್ತೀವಲ್ಲ, ಸ್ವಲ್ಪ ಊದ್ಕೊಂಡಿರುತ್ತೆ ಎರಡು ಸೈಡು.
ಆಗೋದು.
ಅದು ತುಂಬ ದಿವಸದಿಂದ ಅವರಿಗೆ ಗಂಟಲಲ್ಲಿ ಗಳಲೆ ಹಾಗೆ ಇರುತ್ತೆ, ಬೇಗ ಇನ್ಫೆಕ್ಷನ್ ಆಗುತ್ತೆ. ಏನಾದ್ರು ಫುಡ್ಡಲ್ಲಿ ವ್ಯತ್ಯಾಸ ಆದರೂ ಸಹಿತ ಇನ್ಫೆಕ್ಷನ್ ಆಗ್ತಾ ಇರುತ್ತೆ.
ಒಮ್ಮೊಮ್ಮೆ
ಒಮ್ಮೆ ಗಂಟಲಲ್ಲಿ ಕೆರೆತ ಆಗ್ತಾ ಇರುತ್ತೆ, ಕಿವಿವರೆಗೂ ಒಂಥರ ಇಚ್ಚಿಂಗ್ ಆಗ್ತಾ ಇರುತ್ತೆ, ತುರ್ಕಿ ಬರ್ತಾ ಇರುತ್ತೆ. ಜೊತೆಗೆ ನೀರು ಕುಡಿಯುವಾಗ, ಊಟ ಮಾಡುವಾಗ ಗಂಟಲಲ್ಲಿ ನೋವು ಬರ್ತಾ ಇರುತ್ತೆ. ಇಂತಹ ಎಲ್ಲ ಸಮಸ್ಯೆಗಳನ್ನು ಕಡಿಮೆ ಮಾಡುವಂಥ ಸೂಪರ್ ಆದಂಥ ಮನೆಮದ್ದನ್ನು ಹೇಳ್ತೀನಿ. ಜೊತೆಗೆ ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತೀನಿ ನಿಮಗೆ. ಇದನ್ನು ಮಾಡೋದ್ರಿಂದ ಸಂಪೂರ್ಣವಾಗಿ ಗಂಟಲು ನೋವು ಕಡಿಮೆ ಆಗುತ್ತೆ. ಇವಾಗ ನಾವು ಫಸ್ಟ್ ಇಂಗ್ರೀಡಿಯೆಂಟ್ ಅಂದರೆ ಶುಂಠಿ ತಗೊಳ್ಳೋಣ. ಶುಂಠಿ ತುಂಬ ಮಣ್ಣಾಗಿರುತ್ತೆ, ಅದನ್ನು ಕ್ಲೀನಾಗಿ ತೊಳ್ಕೊಬೇಕು. ಮೇಲಿನ ಸಿಪ್ಪೆಯನ್ನು ನೀಟಾಗಿ ತಕ್ಕೋಬೇಕು. ಇಲ್ಲಿ ನಾನು ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸಿಪ್ಪೆ ತೆಗಿತಾ ಇದ್ದೀನಿ ನೋಡಿ. ನೋಡಿ, ಈ ಥರ ಲೈಟಾಗಿ ಸಿಪ್ಪೆ ತೆಗೆದಾದ್ಮೇಲೆ ತೆಳು ಸ್ಲೈಸನ್ನು ಮಾಡ್ಕೋಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ, ತೆಳು ಸಿಪ್ಪೆ ನಮಗೆ ಬೇಕು ನೋಡಿ, ಮೂರು ಟೈಮಿಗೆ ಅಂತ ಹೇಳಿ. ಇವಾಗ ನಾವು ಈ ಶುಂಠಿಯ ಸ್ಲೈಸನ್ನು ಏನು ಮಾಡಬೇಕು ಅಂದರೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪನ್ನು ತಗೊಳ್ಬೇಕು. ಶುಂಠಿಯಲ್ಲೇ ಆ್ಯಂಟಿ ಇನ್ಫ್ಲಮೇಟರಿ ಗುಣ ಇದೆ, ಇದು ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಜೊತೆಗೆ ನಮ್ಮ ಪೇಯ್ನನ್ನು, ನೋವನ್ನು ಕಡಿಮೆ ಮಾಡುವಂಥ ಗುಣ ಸಹಿತ ಈ ಶುಂಠಿಗಿದೆ. ಒಂದು ಸ್ಲೈಸನ್ನು ನಾವು ಫಸ್ಟು ಉಪ್ಪಿನಲ್ಲಿ ಈ ರೀತಿ ಅದ್ಕೋಬೇಕು ನೋಡಿ. ಚೆನ್ನಾಗಿ ನಾವು ಆ ಸ್ಲೈಸಿಗೆ ಅಂಟುವ ಹಾಗೆ ನೋಡಿ ಫುಲ್ ಕೋಟ್ ಮಾಡಬೇಕು. ನೆಕ್ಸ್ಟ್ ಇನ್ನೊಂದು ಸ್ಲೈಸ್ ಇರುತ್ತಲ್ಲ, ಅದನ್ನು ನಾವು ಅರಿಶಿಣ ಪುಡಿಯಲ್ಲಿ ಇದನ್ನು ಅದ್ದಬೇಕು ನೋಡಿ, ಡಿಪ್ ಮಾಡಬೇಕು ಈ ರೀತಿ. ಈ ರೀತಿ ನಾವು ಎರಡೂ ಸೈಡ್ ಅರಿಶಿಣವನ್ನು ಶುಂಠಿ ಪೀಸಿಗೆ ಅಂಟಿಸ್ಬೇಕು ನೋಡಿ, ಓಕೆನಾ. ನೆಕ್ಸ್ಟ್ ಇದನ್ನು ಯಾವ ರೀತಿ ನಾವು ತೆಗೆದುಕೊಳ್ಬೇಕು ಅಂದರೆ, ಉಪ್ಪನ್ನು ಹಚ್ಚಿದೀವಲ್ಲ ಆ ಸ್ಲೈಸನ್ನು ಬಾಯೊಳಗೆ ಇಟ್ಕೋಬೇಕು ನಾವು ನೋಡಿ. ಉಪ್ಪು ಹಚ್ಚಿದಂಥ ಶುಂಠಿಯ ಪೀಸಸನ್ನು ನಾವು ಬಾಯಲ್ಲಿ ಇಟ್ಕೊಂಡು ನಿಧಾನವಾಗಿ ನಾವು ಅದನ್ನು ಚಾಟ್ ಮಾಡಬೇಕು. ಅಂದರೆ ಸಾಫ್ಟಾಗಿ ನಮ್ಮ ನಾಲ್ಗೆ ಮೇಲೆ ಇಟ್ಕೊಂಡು ಅದರ ರಸವನ್ನು ನಾವು ಹೀರಬೇಕು. ಅಂದರೆ ಅದರಲ್ಲಿರುವ ಉಪ್ಪಿನ ಅಂಶ ನಮ್ಮ ಇಡೀ ಗಂಟಲೊಳಗಡೆ ನಿಧಾನವಾಗಿ ಅದರ ರಸ ತಾಗಬೇಕು. ಒಂದರಿಂದ ಎರಡು ನಿಮಿಷ ಆ ಪ್ರೋಸೆಸ್ ನಡಿಬೇಕು. ನೆಕ್ಸ್ಟ್ ನಾವು ಅರಿಶಿಣ ಪುಡಿಯನ್ನು ಅಂಟಿಸಿದೀವಲ್ಲ, ಈ ಇದನ್ನು ಸಹಿತ ಮೊದಲೇ ಹೇಳಿದ ವಿಧಾನದಲ್ಲೇ ನೀವು ಇದನ್ನು ಸೇವಿಸಬೇಕು.
ಶುಂಠಿ.
ಮೊನ್ನೆ ನಾನೊಂದು ಕಾರನ್ನು ಕ್ಲೀನ್ ಮಾಡಲಿಕ್ಕೆ ಅಂತಲೇ ವ್ಯಾಕ್ಯೂಮ್ ಕ್ಲೀನರ್ನ ತೊಗೊಂಡಿದ್ದೆ. ಅದು ಕಾರಲ್ಲಿರುವ ಧೂಳನ್ನು, ಕಸವನ್ನೆಲ್ಲ ನೀಟಾಗಿ ತೆಗೆಯುತ್ತೆ. ಬನ್ನಿ ಅದು ಹೇಗೆ ತೆಗೆಯುತ್ತೆ ಅಂತ ನೋಡೋಣ. ಇವಾಗ ನೀವು ನೋಡ್ತಿದ್ರಲ್ಲ, ಇಷ್ಟು ಚಿಕ್ಕದಾಗಿದ್ದರೂ ಅಷ್ಟೇ ಚೊಕ್ಕವಾಗಿ ನಮ್ಮ ಕಾರಲ್ಲಿರುವ ಡಸ್ಟನ್ನು, ಧೂಳನ್ನು, ವೇಸ್ಟ್ ಏನಿದ್ರೂ ಕೂಡ ಅದನ್ನೆಲ್ಲ ಕ್ಲೀನ್ ಮಾಡುತ್ತೆ ನೋಡಿ.
ಇದಕ್ಕೆ ಅಟ್ಯಾಚ್ಮೆಂಟ್ ಆಗಿ ಒಂದು ಬ್ರಷನ್ನು ಕೂಡ ಕೊಟ್ಟಿರ್ತಾರೆ. ಇಂತಹ ಪ್ಲೇಸಲ್ಲೆಲ್ಲ ನಾವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ಮ್ಯಾಟನ್ನು ಕೂಡ ಇದೇ ರೀತಿ ಕ್ಲೀನ್ ಮಾಡ್ಕೊಳ್ಬೋದು. ಎಷ್ಟು ಕ್ಲೀನ್ ಆಯಿತು ನೋಡಿ ಮ್ಯಾಟ್ ಕೂಡ. ಕೆಲವೊಮ್ಮೆ ಕ್ಲೀನ್ ಆಗದೆ ಇರೋ ಜಾಗದಲ್ಲಿ ಬ್ರಷನ್ನು ಕೊಟ್ಟಿರ್ತಾರೆ. ಚಿಕ್ಕ ಬ್ರಷಿಂದ ನಾವು ಮತ್ತೆ ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಅಸೆಸರೀಸ್ ಕೊಟ್ಟಿರ್ತಾರೆ. ಇದೆಲ್ಲ ನಮ್ಮ ಕೈ ಹೋಗದೇ ಇರುವ ಜಾಗದಲ್ಲಿ ಈ ಥರ ನೀಟಾಗಿ ಅಲ್ಲಿರುವ ಡಸ್ಟನ್ನು ಧೂಳನ್ನು ನಾವು ತೆಗೆದು ಬಿಡ್ಬೋದು. ನೋಡಿ, ಕಾರಲ್ಲಿ ಎಲ್ಲೇ ಎಷ್ಟೇ ಕಸ ಇದ್ರೂ ಕೂಡ ಈ ರೀತಿ ಚೆನ್ನಾಗೇ ಅದು ಕ್ಲೀನ್ ಮಾಡುತ್ತೆ. ಇವಾಗ ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಕಸ ಬಂದಿದೆ ಅಂತ ಹೇಳಿ.
ನಿಮಿಷದಲ್ಲೇ ನನ್ನ ಕಾರಿನ ಧೂಳೆಲ್ಲ ತೆಗೀತು, ಎಷ್ಟು ಕ್ಲೀನ್ ಆಯಿತು ಅಂತೇಳಿ. ಇದಂತೂ ನನ್ನ favourite.
Agaro car vacuum cleaner ಈ ಥರ ನೋಡಿ ಬ್ಯಾಗಲ್ಲಿ ಪ್ಯಾಕ್ಡ್ ಆಗಿ ಬರುತ್ತೆ. ತುಂಬಾನೇ ಈಸಿ ಕ್ಯಾರಿ ಮಾಡ್ಲಿಕ್ಕೆ ಕೂಡ.
ಈ ವ್ಯಾಕ್ಯೂಮ್ ಕ್ಲೀನರ್ ಜೊತೆ ಇದೆಲ್ಲ ಅಟ್ಯಾಚ್ಮೆಂಟ್ಸನ್ನು ಕೊಟ್ಟಿರ್ತಾರೆ ನೋಡಿ. ಇದೆಲ್ಲ ಉಪಯೋಗಿಸ್ಕೊಂಡು ನಾವು ಕಾರಿನ ಒಳಭಾಗವನ್ನು ಕ್ಲೀನ್ ಮಾಡ್ಬೋದು. ಇದರಲ್ಲಿ ಎಷ್ಟೊಂದು ಅಟ್ಯಾಚ್ಮೆಂಟ್ಸ್ಗಳಿದೆ ನೋಡಿ. ಇದರಲ್ಲಿ ಚಿಕ್ಕದೊಂದು ಬ್ರಷನ್ನು ಕೊಟ್ಟಿರ್ತಾರೆ, ಮತ್ತು ಇನ್ನೊಂದು ಎಕ್ಸ್ಟ್ರಾ ಬ್ರಷ್ ಕೂಡ ಇರುತ್ತೆ.
ಇದಕ್ಕೆ ಒಂದು ಚಾರ್ಜರನ್ನು ಕೊಟ್ಟಿರ್ತಾರೆ. ಈ ಥರ ನಾವು ನೋಡಿ ಅಟ್ಯಾಚ್ ಮಾಡಿಬಿಟ್ಟು ಸ್ವಿಚ್ ಬೋರ್ಡಿಗೆ ಪ್ಲಗ್ಗನ್ನು ಹಾಕಿ ನಾವು ಸ್ವಿಚ್ಚನ್ನು ಆನ್ ಮಾಡಿದರೆ ಇದು ಚೆನ್ನಾಗಿ ಚಾರ್ಜ್ ಆಗತ್ತೆ. ಐದು ನಿಮಿಷದಲ್ಲೇ ಚಾರ್ಜ್ ಆಗುತ್ತೆ. ಇವಾಗ ನೀವು ನೋಡ್ತಿದ್ರಲ್ಲ ಎಷ್ಟು ನೀಟಾಗಿ ಚಾರ್ಜ್ ಆಗಿದೆ ಅಂತ ಹೇಳಿ. ಇವಾಗ ಇದು ಕ್ಲೀನ್ ಮಾಡಲಿಕ್ಕೆ ರೆಡಿ ಆಯಿತು. ನೋಡಿದ್ರಲ್ಲ ಮ್ಯಾಟನ್ನೆಲ್ಲ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದೆ ಅಂತ ಹೇಳಿ.
ಇನ್ನು ಇದ್ರ ಜೊತೆಗೆ ವ್ಯಾರಂಟಿ ಕಾರ್ಡ್ ಇರುತ್ತೆ ಮತ್ತು ಮ್ಯಾನ್ಯಲ್ ಕೂಡ ಇರುತ್ತೆ. ಫ್ರೆಂಡ್ಸ್, ಇದಂತೂ ನಂಗೆ ತುಂಬಾ ಯೂಸ್ಫುಲ್ ಆಗಿದೆ. ನೀವು ಸಹ ಇದನ್ನು ಪರ್ಚೇಸ್ ಮಾಡಬೇಕು ಅಂದರೆ ಇದರ ಬೈಯಿಂಗ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ.
ಇದೇ ರೀತಿ ಮಕ್ಕಳಿಗಾದರೆ ನೋಡಿ ಕಾಲು ಇಂಚಷ್ಟು ಶುಂಠಿ ಸ್ಲೈಸ್ ಆದರೆ ಸಾಕಾಗತ್ತೆ. ಈ ವಿಧಾನವನ್ನು ನೀವು ಡೈಲಿ ತ್ರೀ ಟೈಮ್ಸ್ ಮಾಡಬೇಕು. ಅಂದರೆ ಬೆಳಗ್ಗೆ ತಿಂಡಿ ತಿಂದಾದಮೇಲೆ, ಮಧ್ಯಾಹ್ನ ಊಟ ಆದಮೇಲೆ, ರಾತ್ರಿ ಊಟ ಆಗಿ ಮಲಗೋದಕ್ಕಿಂತ ಮೊದಲು. ಇದರಿಂದ ನಿಮಗೆ ಗಂಟಲಲ್ಲಿ ಉಂಟಾದಂಥ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ, ಗಂಟಲಲ್ಲಿ ಇಚ್ಚಿಂಗ್ ಆಗ್ತಾ ಇದ್ರೆ ಕಡಿಮೆ ಆಗುತ್ತೆ ಮತ್ತು ಗಂಟಲಲ್ಲಿ ಗಳಲೆ ಅಥವಾ ಟಾನ್ಸಿಲ್ಸ್ ಆದರೂ ಸಹಿತ ಕಡಿಮೆ ಆಗುತ್ತೆ. ಈ ಮೆಥಡ್ ಜೊತೆಗೆ ನೀವು ಇನ್ನೊಂದು ವಿಧಾನವನ್ನು ಮಾಡಬೇಕು. ಏನಪ್ಪ ಅಂದರೆ ಒಂದು ಗ್ಲಾಸ್ ನೀರನ್ನು ತೆಗೆದುಕೊಳ್ಳಿ, ಅದಕ್ಕೆ ಎರಡು ಶುಂಠಿ ಸ್ಲೈಸನ್ನು ಹಾಕಿದ್ದೀನಲ್ವ, ಅದ್ರ ಜೊತೆಗೆ ನೀವು ಅರ್ಧ ಸ್ಪೂನ್ ಅರಿಶಿನ ಪುಡಿಯನ್ನು ಆ ನೀರಿಗೆ ಹಾಕ್ಕೊಳ್ಳಿ. ಈ ನೀರನ್ನು ಚೆನ್ನಾಗಿ ನೀವು ಕುದಿಸ್ಬೇಕು. ಇವಾಗ ಇದನ್ನು ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡೋಣ. ಇದನ್ನು ಸ್ಟವ್ ಮೇಲಿಟ್ಟು ನಾವು ಚೆನ್ನಾಗಿ ಕುದಿಸ್ಬೇಕು. ಎರಡರಿಂದ ಮೂರು ನಿಮಿಷದೊಳಗೆ ನಿಮಗೆ ಇದು ಚೆನ್ನಾಗಿ ಬತ್ತತ್ತೆ. ಇದು ಚೆನ್ನಾಗಿ ಬಾಯ್ಲ್ ಆಗಿದೆ. ಇವಾಗ ಸ್ಟವನ್ನು ಆಫ್ ಮಾಡಿಬಿಡೋಣ. ಸ್ವಲ್ಪ ಬಿಸಿ ಬಿಸಿ ಇರಬೇಕಾದ್ರೆ ಒಂದು ಗ್ಲಾಸಿಗೆ ಇದನ್ನು ನಾವು ಹಾಕ್ಕೊಳ್ಳೋಣ. ನೋಡಿ, ಇದು ಸ್ವಲ್ಪ ಬಿಸಿಯಾಗಿರಬೇಕು, ತುಂಬ ತಣ್ಣಗಾಗಿರಬಾರ್ದು. ನೀವು ಟೀ ಕುಡಿತೀರಲ್ಲ ಆ ಹದಕ್ಕೆ ಇರಬೇಕಾಗತ್ತೆ. ಇದನ್ನು ನೀವು ಟೀ ಕುಡಿಯೋ ರೀತಿ ಕುಡಿಬೇಕಾಗತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನೀವು ಡೈಲಿ ನೀವು ನೀರನ್ನು ಕುಡಿತೀರಲ್ಲ, ನೀರನ್ನು ಕುಡಿದ ಮೇಲೆ ಇದನ್ನು ನೀವು ಟೀ ಥರ ನಿಧಾನವಾಗಿ ಸಿಪ್ ಬೈ ಸಿಪ್ ಕುಡಿಬೇಕು. ಇದನ್ನು ಹಾಗೆ ಕುಡಿದ್ರೆ ತುಂಬ ಒಳ್ಳೆಯದು. ಒಂದು ವೇಳೆ ಕುಡಿಲಿಕ್ಕಾಗಿಲ್ಲ ಅಂದರೆ ಬೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ? ಈ ವಿಧಾನವನ್ನು ನೀವು ಯಾವಾಗ ಮಾಡಬೇಕು ಅಂದರೆ ತುಂಬ ಶೀತ ಆಗಿರುತ್ತೆ, ತುಂಬ ನೆಗಡಿಯಾಗಿರುತ್ತೆ ನಿಮಗೆ, ಆವಾಗ ಗಂಟಲು ನೋವು ಬಂತು, ಗಂಟಲು ಕೆರೆತಾಗಿದೆ ಅಂದಾಗ ಈ ಟೀಯನ್ನು ಕುಡಿಬೇಕಾಗತ್ತೆ ನೀವು. ಒಂದು ವೇಳೆ ನಿಮಗೆ ಶೀತ ನೆಗಡಿ ಇಲ್ಲ, ಬರೀ ಗಂಟ್ಲು ನೋವಾಗ್ತಾ ಇದೆ, ಗಂಟ್ಲಲ್ಲಿ ಇನ್ಫೆಕ್ಷನ್ ಆಗಿದೆ, ಗಂಟ್ಲಲ್ಲಿ ಟಾನ್ಸಿಲ್ಸ್ ಆಗಿದೆ ಅಂದರೆ ಇದನ್ನು ಈ ನೀರನ್ನು ನೀವು ಗಾರ್ಗಲ್ ಮಾಡಲಿಕ್ಕೆ ಮಾತ್ರ ಬಳಸಬೇಕು. ಗಾರ್ಗಲ್ ಮಾಡೋದ್ರಿಂದ ನಿಮಗೆ ಬೇಗ ರಿಲ್ಯಾಕ್ಸ್ ಸಿಗತ್ತೆ. ದಿನಕ್ಕೆ ಒಂದು ಐದರಿಂದ ಆರು ಸಲ ಈ ನೀರನ್ನು ತಯಾರಿ ಮಾಡಿಕೊಂಡು ನೀವು ಗಾರ್ಗಲ್ ಮಾಡಿದ್ರೆ ಬೇಗ ನಿಮಗೆ ಗಂಟ್ಲು ನೋವು ಕಡಿಮೆ ಆಗುತ್ತೆ. ಇವಾಗ ನಿಮಗೆ ವಿಷಯ ಗೊತ್ತಿರಲಿ ಅಂತ ಹೇಳಿ ಸುಮ್ಮನೆ ಒಂದು ಟಿಪ್ಸ್, ಅಂದರೆ ಇದನ್ನು ಅನುಸರಿಸಬೇಕು ಅಂತ ಏನಿಲ್ಲ. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಏನು ಮಾಡ್ತಾರೆ, ಕಟ್ಟಿಗೆ ಒಲೆಯನ್ನು ಉಪಯೋಗಿಸ್ತಾರೆ ಅವರು ಅಡುಗೆ ಮಾಡಲಿಕ್ಕೆ. ಅವ್ರೇನು ಮಾಡ್ತಾರೆ, ಗಂಟಲು ನೋವು ಆದಾಗ ಒಲೆಯ ಬೂದಿಯನ್ನು ತೆಗೆದ್ಬಿಟ್ಟು, ಬಿಸಿ ಬಿಸಿ ಬೂದಿ ತೆಗೆದ್ಬಿಟ್ಟು ಎಲ್ಲಿ ಗಂಟಲು ನೋವು ಆಗಿರುತ್ತೋ ಅಲ್ಲಿ ಅದನ್ನು ಅಪ್ಲೈ ಮಾಡಿ ಲೈಟಾಗಿ ಮಸಾಜ್ ಮಾಡ್ತಾರೆ. ಇದೆಲ್ಲ ಇಂದಿಗೂ ನಮ್ಮ ಮನೇಲಿ ಮಾಡ್ತಾರೆ. ಅಂದರೆ ಅದು ಗೊತ್ತಿರಬೇಕು ಅವರಿಗೆ, ಎಲ್ಲಿ ಯಾವ ಜಾಗದಲ್ಲಿ ನಾವು ಅಪ್ಲೈ ಮಾಡಬೇಕು, ಅದನ್ನು ಬೂದಿಯನ್ನು ಹಚ್ಚಬೇಕು ಅನ್ನೋದು. ಫ್ರೆಂಡ್ಸ್, ಈ ಎಲ್ಲ ಮೆಥಡನ್ನು ಮಾಡಿ ಜೊತೆಗೆ ಇನ್ಮೇಲೆ ಗಂಟ್ಲು ನೋವು ಬರಬಾರ್ದು, ಕಡಿಮೆ ಆಗಬೇಕು ಅಂದರೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ನೀವು ಅವಾಗವಾಗ ತಿಂತಾ ಇರಬೇಕು, ಮತ್ತು ಶುಂಠಿಯನ್ನು ಸೇವಿಸಬೇಕು. ಡೈಲಿ ಶುಂಠಿಯನ್ನು ನೀವು ಉಪಯೋಗಿಸ್ಬೇಕು. ಜೊತೆಗೆ ನಿಮ್ಮ ಇಮ್ಯುನಿಟಿ ಬೂಸ್ಟ್ ಆಗಲಿಕ್ಕೆ, ಇಮ್ಯುನಿಟಿ ಪವರ್ ಯಾರಿಗೆ ಕಡಿಮೆ ಇರುತ್ತೋ ಬೇಗ ನಿಮಗೆ ಗಂಟಲು ನೋವು, ಥಂಡಿ ಶೀತ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅಂಥವರು ಡ್ರೈ ಫ್ರೂಟ್ಸ್ಗಳನ್ನು ತಿನ್ನಬೇಕು. ಇದರಿಂದ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಗಂಟಲು ನೋವು ಬರದ ಹಾಗೆ ನಾವು ನಮ್ಮನ್ನು ಕಾಪಾಡ್ಕೊಳ್ಬೋದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಅವಶ್ಯಕತೆ ಇರೋರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.